Hi friends, welcome back to my channel. ಮಾತೆರ್ಲ ಎಂಚೊಲ್ಲರ್? ಯಾನ್ ತುಳುಟು ಬ್ಲಾಗ್ ಮನ್ಪೊಡುಂದುಲ್ಲೆ. ಈತ ಸಮಯ ಯಾನ್ ಕನ್ನಡಡ್ ಬ್ಲಾಗ್ ಮಂತೊಂದಿತ್ತೀನಿ. ನನ್ನ ತುಳುಟು ಬ್ಲಾಗ್ ಮನ್ಪೊಡುಂದುಲ್ಲೆ. ಕೋಡೆದ ಬ್ಲಾಗ್ ಯಾನ್ ತುಳುಟೆ ಎಡಿಟ್ ಮಂತ್ ಪಾಡ್ದೆ. ಕೋಡೆದ ಬ್ಲಾಗ್ ಎಂಚಾತ ನಂದು ಕಮೆಂಟ್ ಮನ್ಪುಲೆ. ಅಂಚನೆ ಈ ತುಳುತ್ತ ಬ್ಲಾಗಿಂಗ್ ಸಪೋರ್ಟ್ ಮನ್ಪುಲೆ. ಬಲೆ ಇನ್ನಿತ ದಿನ ಎಂಚ ಪೋಪುಂಡು ತೂಕ. ತೂಲೇನಿ ಗಡಿ ಗಡಿ ಬರ್ಸ ಬರೋದುಂಡು. ಒಂಜಿ ಐದು ನಿಮಿಷ ದುಂಬು ಬರ್ಪುಂಡು, ಪಿರ ಅಂಚನೆ ಬರ್ಸ ಬರ್ಪುಂಡು. ಗಾಳಿ ಉಂಡು ಇನಿ ಜಾಸ್ತಿ. ಗಾಳಿ ಬತ್ತಿ ಸರ್ತಿಗೆ ನೆತ್ತ ಸೌಂಡ್ ತುಲೆ. ನೆಟೆ ಉಂತುದು ಪಾತೆರ ಅಪ್ಪುಜಿ, ಒಂದು ಡಿಸ್ಟರ್ಬ್ ಮಂತೊಂದಿಪ್ಪುಂಡು. ತುಲೆ ಇತ್ತೆ ಬೊಲ್ಕಿದಿತ್ತುಂಡು, ಪಿರ ಬರ್ಸ ಬತ್ತುಂಡು. ನಮ್ಮ ಅಮೃತ ಬಳ್ಳಿ ತುಲೆ ಬರ್ಸಗ್ ಶೋಕ ಆತುಂಡತೆ ತುಲೆ. ಎಂಕುಂದೆನ್ ಕಟ್ ಮನ್ಪರೆ ಇಷ್ಟ ಇಜ್ಜಿ, ಅಂಚನೆ ಬುಡ್ತೆ. ಕೆಲವೆರ್ ಪನ್ಪೆರ್ ನೆಟ್ ಕೇರೆ ಮಾತ ಬರು ಅಂಚ ಇಂಚ ಅಂದ್. ಆಂಡ ಎಂಕ್ ಕಟ್ ಮನ್ಪರೆ ಇಷ್ಟ ಇಜ್ಜಿ, ಬುಡ್ತೆ ಅಂಚನೆ. ಪಂಡ ನೆಟೆರ್ದುಂಡತೆ ತುಲೆ, ನೆಟ್ಟೆರ್ದುಂಡ ಉದೈ. ಅಂಚನೆ ನಮ್ಮ ಪಕ್ಕಿ ಗೂಡು ತುಲೆ. ಪಕ್ಕಿ ಇತ್ತೆ ಇಜ್ಜ, ಬಯ್ಯಡ್ ಬರ್ಪ. ಯಾನಿತ್ತೆ ಅಂಗನವಾಡಿದಂಚಿ ಪೋವೊಂದುಲ್ಲೆ. ನಮ್ಮ ಲಿಶು ಉಲ್ಲೆತೆ ಯಕ್ಷಿತ ನಮಗೆ ಅಂಗನವಾಡಿಗೆ ಪೋಪೆ ಒನ್ ವೀಕ್ ದಿಂಚ. ಅಂಚ ಇನಿ ಸ್ಯಾಟರ್ಡೆ ಯಾನ್ ಲೆತೊಂಬರ್ರೆ ಪೋವೊಂದುಲ್ಲೆ. ತೂಕ ಆಯ್ಗ್ ಒಂಜಿ ಸರ್ಪ್ರೈಸ್ ಕೊರ್ಕ. ಇಜ್ಜಿಂಡ ಯಕ್ಷಿತನೆ ಪೋಪುನು. ಯಾನ್ ಇನಿ ಯಕ್ಷಿತಡ ಪಂಡೆ ಯಾನ್ ಪೋದು ಲೆತೊಂಬರ್ಪೆ ದಾದ ಮನ್ಪೆ ತೂಕ ಅಂದ್. ಅಂಚ ಯಾನ್ ಬೈದೆನಿ. ಲಿಶುನ ಲೆತೊಂಬರ್ರೆ ಅಂಗನವಾಡಿದಂಚಿ ಪೋವೊಂದುಲ್ಲೆ. ಗುಡ್ಡೆ ತುಲೆ. ರೀಚಿಂಚತಲ್ಲೇ ಅಂಗನವಾಡಿ ಪೋದು ಬರ್ತೀನಿ ಇದು. ಆ ಪೋಯರೆ ಅಂಗನವಾಡಿಗೆ ಆಮುಂಡರೆ ಉಂಡು ಉಂಡು ಕೆಶರ್ ಇಂಚಿತುಲ್ಲೆ. ಹಾಯ್ ಮಂಪುಲೆ, ಹಾಯ್ ಮಂಪುಲೆ. ಉಂಡು ಬಜ್ಜೆ. ಅವು ಬಜ್ಜೆ ಎತ್ತು ಮಗ, ಅವು ತಂದೊಲ್ಲಿಗೆ ಕಾಯಿ. ಹಾಂ ಆಯ್ತಾ ಕಾಯಲ್ಲಿ. ಅವು ಬಜ್ಜೆ ಎತ್ತವೆ. ಅವು ಕಲ್ಲು, ಅವು ಕಲ್ಲು. ಹಾಂ ಜೆ ಸಿ ಪಿದ ಕಲ್ಲು. ಅವು ಕೆಸರು ಜೆ ಸಿ ಪಿದ ಮಣ್ಣು. ಹಾಂ ಓಲುಂಡು ಕೆಸರು.
ಇನಿ ಲಿಶು ಬ್ಯಾಗ್ ಕೊಂತುಜೆ, ಪ್ಲಾಸ್ಟಿಕ್ ಪತ್ತೊಂಪೋತೀನಿ. ವಾಟರ್ ಬಾಟಲ್ ಒಂಜಿ ಕೊಡೆಲ್ಲ ಪತ್ತೊಂಪೋತೀನಿ. ಅಣ್ಣನಕ್ಲ ವ್ಯಾನ್ ಬತ್ತುಂಡು ಅಲ್ಲ, ಅಣ್ಣನಕ್ಲ ವ್ಯಾನ್ ಬತ್ತುಂಡು ಉಂತು. ಆಯ್ಗ್ ಮಾತ ಜೋಕುಲು ವ್ಯಾನ್ ಜತ್ತೆರತೆ, ಜತ್ತದ ಆಯ್ಗ್ ಮಾತ ಕಿಸ್ ಕೊರಿಯೆರ್. ಅಂಚ ಆಯ್ಗ್ ಚೂರು ಉಂದು ಆಂಡ್, ಕಿರಿ ಕಿರಿ ಆಂಡ್. ಅಂಚ ಬುಲಿಪುನು, ಅಕ್ಲು ದುಂಬು ಪಾಡು ದುಂಬು ಪಾಡುಂದಲ್ಲ, ಅಕ್ಲು ಜೋಕುಲು ಅಕ್ಲು ದುಂಬು ಪಾಡೊಂದು ಬುಲಿಪುನು. ಅಂಚ ಎಂಕ್ಲು ಉಂತಿಯ ನೆಟೆನೆ ಒಂತೆ ಪೊರ್ತು. ಬತ್ತಿ ನೀರು ಅಲ್ಲೇನೇನು ಮಾಮ ಲೆಪ್ಪು ನೋಲ್, ಮಾಮ ಲೆಪ್ಪುನ್ ಲಿಶು ಮಾಮಡ ಪಾತಿರ್ತು ಬಲ್ಲೆ ಬಲ್ಲೆ ಬುಡು ಆಯ್ ಪೊಪ್ಪೆ ವರ್ಷ ಬುಡು. ಅಣ್ಣ ಹಿಡಿ ಬುಡ್ದು ಪೋತೆಗೇನಿ. ಕರೆಕ್ಟ್ ಕ್ಲಾಸ್ ಇತ್ತಂಡ ಎಂಚ ಇತ್ತಂಡ ಕರೆಕ್ಟ್ ಕ್ಲಾಸ್ ಶೋಕ್ ಇತ್ತನ್ ಬಂಡ ಮಂತ ತುಪ್ಪಾವ್ ತೊಷ್ಪಾವರ ಒಂದು ಸ್ಟೆಪ್ ಆ ತುಪ್ಪಾವ್ ಎಂಜಿನ ಕಲ್ಪಾಯರಿನಿ. ಇನ್ನು ಫಸ್ಟ್ ಡೇ ಆತ ಬೆಸ್ಟ್. ನಿನ್ನ ಫ್ರೆಂಡ್ಸ್ ನಕ್ಲು ಉಲ್ಲೇರ ಕರಾಟೆಡ್? ಲೇಶು ಈರ್ ಕರಾಟೆ ಪೋಪಾರೆ, ಈರ್ ಕರಾಟೆ ಪೋಪಾರೆ ಬೊಡ್ಚೆ ಡ್ಯಾನ್ಸಿಗೆ ಪೋಪಾರೆ? ಹಾಂ ಬೊಡ್ಚಿ ಓಡೆಲ್ಲ ಬೊಡ್ಚಿ ನಮ್ಮ ಇಲ್ಲಡೆ ಕುಲ್ಲುಗವೇ ಅವೇ ಲೇಶು. ಹಾಂ ಬಲೆ ಮಾಮಾಡ್ ಲೆಪ್ಪು ನೀರೇನು ಪಾತಿರ್ಲೆ ಬಲೆ ಮಾಮಾಡ್ ಬಲೆ. ಆಮ್ಲೆಟ್ ತಿನ್ಪಾರಾ ಲೇಶು? ಆಮ್ಲೆಟ್ ತಿನ್ಪಾರಾ? ಆಮ್ಲೆಟ್ ತಿನ್ಪಾರಾ? ಹಾಂ. ಎಂಕಲ ಮಧ್ಯಾಹ್ನದ ವನಸ ಒಂದುಂಡು. ವನಸ್ಸಿಗೆ ಕೋಡೆದ ಗುಜ್ಜೆದ ಕಜಿಪುಂಡು ಬೊಕ್ಕೆ ಆಮ್ಲೆಟ್ ಮಂತೀನಿ. ಹ್ಮ್ ಕೋಡೆದ ಗುಜ್ಜೆದ ಕಜಿಪು ಬೊಕ್ಕೆ ಆಮ್ಲೆಟ್ ಮಂತೀನಿ. ವರ್ಷ ಒಂದೊಂದುಲ್ಲೆ ಮುಲ್ಲು ಲಿಶುಲ ಒಂದೊಂದುಲ್ಲೆ. ಹಾಯ್ ಲಿಶು, ಉಲ್ಲೆ ಉಲ್ಲೆ ಆಮ್ಲೆಟ್ ತಿನ್ನ. ಅಣ್ಣಗ ಉನ್ರೆ ಉನ್ಲೆ ಪಲ್ ಅಣ್ಣ ನೂನು ಊನು ಪಲ್ಲೆ. ಇತ್ತ ವಾಶು ಕರಾಟದ ಸ್ಟೆಪ್ ತುಪ್ಪವೇ ಇತ್ತ ಲಿಶುಲ ತುಪ್ಪವೇ. ಲಿಶು ತುಪ್ಪಾವು, ಲಿಶು ತುಪ್ಪಾವು. ಎಂಚ ಅಂಡೆ ಎಂಚ ಮಂದಿ ತುಪ್ಪಲೆ. ಆ ಒಟ್ಟಿಗೆ ಬಲೆ, ಒಟ್ಟಿಗೆ ಬಲೆ. ಹಾ ಎಂಚ ಲಿಶು? ಎಂಚ ಮಗ? ತಶ್ಪಲೆಯ ಎಂಚ?
ವರ್ಷ ನಿಕ್ಕ ವರ್ಷ ನಿಕ್ಕಲ ಅರ್ಜಂತಲ್ಲ ಶರ್ಟ್ ಕಲರ್ ಸೇಮ್ ಉಂಡತೆ ಇನ್ನಿ. ಲೇಶು ಅಂಗನವಾಡಿ ಬತ್ತದ ಒಂತೆ ಗೊಬ್ಬುದಾಯಕ್ ಸುಸ್ತಾಂಡ್ ಅಂಚ ಜೆತ್ತೆ. ಮೂಲು ಮೆಲ್ಲ ಜೆಪ್ಪು ಚೂರು ಪನ್ಪುನು ಬೇಗ ಬೋಂದುಲ್ಲೆ. ಗಾಡಿ ಬುಡ್ಪಿನ ಕುಲೊಂದಲೆ ನಮ್ಮ ಸ್ಟೇರಿಂಗ್ಗೆ ಪೈಂಟ್ದ ಡಬ್ಬದ ಮುಚ್ಚಳ ಉಂಡತೆ ಅವಾಯಿಗ್ ಸ್ಟೇರಿಂಗ್ಗೆ ಯಾನ್ ಜೆಪ್ಪು ಜೆಪ್ಪು ಪನ್ಪುನು ಇಜ್ಜಿ ಯಾನ್ ಗೊಬ್ಬುವೆ ಪನೊಂದುಲ್ಲೆ. ವರ್ಷ ಡ್ಯಾನ್ಸ್ ಕ್ಲಾಸ್ಗೆ ಪಿದಡ್ನಿತ್ತೆ. ನೀರಿತ್ತನ ಮಲ್ಲೆಜ್ಜಿ ದಾಲ ಆಪುಜಿ. ಬ್ಯಾಗ್ ತೂಲೆಗೆ ಚಪ್ಪಲ್ಡ್ ನೀರಿಪ್ಪರ ಬಲ್ಲಿ ಬೊಕ ಮರಿಯಲ ಚಪ್ಪಲ್ ನೀರಿಪ್ಪಂದ ಎಂಚತೆ ಯಾಕೆ ನೀರಿಪ್ಪ ಅವು ಪಾಡು ಸ್ಕೂಲ್ದ ಪಾಡಂಚಂಡ ಅಂದ್ ಬೊಲ್ಲ.
ಹೌದಾ ಆಪುಜಿ.
ದಾಲ ಆಪುಜಿ ಪಾಡವು ಕಾರ್ ಡ್ರೈ ಆಪುಂಡಿತ್ತೆ. ಹ್ಮ್ ಪಾಡು. ಮಂಕಿಗೆ ಪತೊಂಡನ ಬರ್ಸ ಒಂಜಿ ವೇಳೆ ಬತ್ತಂಡ ತರೆಕ್ ಕ್ಯಾಪ್ ಪಾಡಿಯರೆ ಪತೊಂಡನ. ವರ್ಷ ಗಾಡಿ ಬಿಡೊಂಬೋಪಿನ ಮಕ್ಕಳು ಗಾಡಿ ಕಲ್ಪರೆ ಪೋಪುನು. ನಮ್ಮ ಮಿತ್ತದ ಆಣ್ ಬರ್ಪೆ ಅಯಲೆ ತೊಂಪೊಪ್ಪೆ. ಚಾ ಮಾತ ಪರ್ದಾಂಡ್ ಬಯ್ಯದ. ಯಾನ್ ಟ್ಯಾರೆಸ್ ದ ಮಿತ್ತ್ ಬತ್ತೆ ಚೂರು ತೂಕ ಅಂದ್. ದೈತ ಮಾತ ತೂಲೆ ಏತ್ ಕಜವು ಬೂರ್ದುಂಡು. ನಾನು ಇತ್ತೆ ಅಡಿಪೊಡು ನೆಟ ಮಾತ ಕ್ಲೀನ್ ಮನ್ಪೊಡು. ಈ ಸೈಡ್ ಒಂಚೂರು ನೀರ್ಲ ಉಂತುಂಡು. ದಾದ ಮನ್ಪುಂದು ಗೊತ್ತಾಪುಜಿ. ಅಂಚನೆ ನಮ್ಮ ಲತ್ತನೆದ ದೈತುಲೆ ಶೋಕಾತನತೆ. ಬರ್ಸ ಬತ್ತದುಂಡತೆ ಬರ್ಸದ ನೀರು ಬುಡ್ದು ಶೋಕಾತಂದೆ. ಒಂಜಿ ಎಗಡೊಂತೆ ಪತ್ತ ಲತ್ತನೆ ತಿಕ್ಕುಂಡು ಕೊಯ್ದಿದಿತ್ತೆ ಇತ್ತೆ ಕೂಡ ಒಂಜಿ ಒರಿದಿತ್ತುಂಡು. ಒಂದು ಈ ಟೈಪ್ದ ಲತ್ತನೆ. ವರ್ಷ ಡ್ಯಾನ್ಸ್ ಕ್ಲಾಸ್ ಇರ್ತ ನನ್ನ ಬರಡು. ಲಿಶು ಪೋಯೆ ಇತ್ತೆ ಯಕ್ಷಿತ ಬತ್ತಿತ್ತಲ್ಲ ಲೆತ್ತೊಂದು ಪೋಯೆ ಪೋಯಲ್ ಅಂಚ ಇತ್ತೆ ಪೋಯೆ. ತುಲಿತ್ತೆ ಒಂಥರ ವೆದರ್ ಶೋಕ್ ಉಂಡು ತುಲೆ. ಮೋಡಲ ಉಂಡು ಅಂಡ ವೆದರ್ ಬಾರಿ ಶೋಕ್ ಉಂಡು. ಉಂದೆ ಅಲ್ಪ ಆಟ ಆಪಿನ ಕಂಡ ಉಂಡು ತುಲೆಂದೆ. ಆಟ ಆಪುಂಡತೆ ನಮ್ಮ ಊರುದ. ಅಲ್ಪ ದತ್ತುದೆರ್ ನೇಜಿ ಪಾಡಿಯರೆ ಮುರಣಿ ಟಿಲ್ಲರ್ಡ್ ದತ್ತಿನಿ. ಅವು ಬಾರೆ ಪಾಡ್ನ ಕಂಡ ಪನ್ಪುನ ಐಕ್ ಬಾರೆ ನಡ್ಪೆರ್ ಐಕ್ ದಪ್ಪುನಗ. ಉಂದು ನಮ್ಮ ಊರುದ ದೈವಸ್ಥಾನ ತುಲೆ. ಮಿತ್ತಿಲ್ಲದ ಕೋರಿ ಕೆಲತೊಂದುಂಡು. ಉಂದೆ ಈ ಮರ ಅಡ್ಡ ಅವು ಇಲ್ಲು ತೋಜುಜಿ. ಈ ಮರತ ಆ ಸೈಡ್ ಉಂಡು ಅವು ಇಲ್ಲು. ಅಲ್ಲಿ ಕೋರಿ ಉಂಡು ಅವು ಕೋರಿ ಕೆಲೆತೊಂದಿಪ್ಪುಂಡು. ಓಕೆ ಬಲೆ ಪೋಯಿ ತಿರ್ತು ನಮ.
ನವಿಲು ತುಲೆ ಕೇನುಂಡೆ. ಗುಲಾಬಿ ಆತುಂಡು, ಕ್ರೀಮ್ ಕಲರ್ದ ಗುಲಾಬಿ ಉಂಡತೆ. ಪೋಯಿ ಸರ್ತಿಲ ಮಸ್ತ್ ಆದಿತ್ತುಂಡತೆ. ಈ ಸರ್ತಿ ಒಂಜಿ ಅರಳ್ದನು ಒಂಜಿ ಮೊಗ್ಗೆ ಬೂರ್ದುಂಡು. ಅಂಚನೆ ಮುರಣಿ ನಮ್ಮ ಇಲ್ಲಡ್ ಮಸ್ತ್ ಬ್ರಹ್ಮಕಮಲ ಆದಿತ್ತುಂದುಲೆ, ಪದ್ರಾಡ್ ಆದಿತ್ತುಂಡತೆ. ಇತ್ತೆ ಪಿರ ಮೊಗ್ಗು ಬೂರ್ದುಂಡು, ಎಲ್ಲೆ ಮೊಗ್ಗು ಬೂರ್ದುಂಡು. ಯಾನ್ ಕೋಡೆ ತೂಯಿನಿ, ಕುಡ ಆಪುಂಡು ಆತೆ. ಈ ಸರ್ತಿ ಮಸ್ತ್ ಮೊಗ್ಗುಂಡು. ಮುರಣಿ ಒಂಜಿ ಡಜನ್ ಇತ್ತುಂಡತೆ, ಈ ಸರ್ತಿ ಐರ್ದ್ ಜಾಸ್ತಿ ಉಂಡು. ಆವೊಲಿ ಅತೆ, ಒರ ಆದ್ ಕುಡ ಒರ ಪೂ ಆಪಿನಿ. ಅಂಚ ವರ್ಷೊಡು ಒಂಜಿ ರಡ್ಡ್ ಸರ್ತಿ ಆಪುಂಡು ತೋಜೊಡು, ಬೊಕ್ಕ ಆಪುಜಿ. ಮರಿಯಲಡ್ ಮಾತ್ರ ನೆಟ್ಟ್ ಪೂ ಆಪಿನಿ. ಯಾನ್ಲ ವರ್ಷಲ ಮೀನುಗ್ ಬತ್ತೀನಿ. ಕಜಿಪು ಮಧ್ಯಾಹ್ನ ಕೊಡದ ಗುಜ್ಜೆದ ಎತ್ತೀನಿ, ಬೊಕ ಆಮ್ಲೆಟ್ ಮಲ್ತಿನ ಅತೆ. ಅಂಚ ಇತ್ತೆ ಮೀನ್ ಕೊನಕ ಅಂದ್ ಬಯ್ಯದ ಎಡ ಬನ್ನಗ ಸುಸ್ತಾಪು, ಪಾತೆರ್ರೆ ಆಪುಜಿ. ವರ್ಷಲ ಬತ್ತೆ ಆಯ್ಗ್ಲ ಬರ್ರೆ ಆಪುಜಿಗೆ. ಬಂಜಿ ಕಂತುಣಿಗೆ ವರ್ಷಗು. ಫ್ಲೈಟ್ ಪೋಂದುಂಡು. ಮೋಡ ತುಲೆ. ಅಲ್ಲ, ಬಸ್ ಸ್ಟ್ಯಾಂಡ್ ಕುಲ್ಲುಗನ ಉಂತುಗನ?
ಮೂಲಂತ ಅಕುಲ ಊಲ್ ಕೆಸರ್ದಲ್ಪ ಉಂಟು, ಮೂಲುಂತ ಹೋಗಿದೆ ಅಲ್ಪ.
ಮೂಲೆಂತುಕನ?
ಮೂಲಂತಕ ಅಕುಲು ಓಲುಂತ.
ಇನಿ ಡ್ಯಾನ್ಸ್ ಕ್ಲಾಸ್ ರೋ ಕಲ್ಪಾಯರ್ಮೆ?
ಟೀಮ್ ಅಂತೆ.
ಟೀಮ್ ಓ ಸಾಂಗ್ ಕಲ್ಪಾಯರ್?
ಏ ತಕ್ಲೆ ಅಲೆ ಅಮ್ಮ, ನವಿಲು ವಾವ್, ಏ ಶೋಕ್ ಫೋನ್ ಗೊತ್ತುಂಡು. ಅವಳ ರೆಕ್ಕೆದಿ ರೆಕ್ಕಿಂಚಿ ಚಿ ಅಂದಿತ್ತು.
ಅಂದ ಹಾ.
ಅಲ್ಪ ಲೈಕ್ ಪೋಡ್.
ಅಂಚಿ ಆತ, ಅವು ಆ ಮರದ ಆ ಮರಕ್ಕೆ ಪೋಯಿನತ.
ಈ ಮರದಿತ್ತು ನಾನು.
ಎಕಡೆ ವರ್ಷ ಎಕಡೆ ವರ್ಷ ಪಾನ್ ಲಿಶು ಪಾನ್ ಒಂದಿತ್ತೆ ಅವು ತಂದೊಲಿಗೆದ ಮರ ಬಜ್ಜೈಗೆ. ಆಯಿ ಬಲ. ಓ ಸಾಂಗ್ ಓ ಸಾಂಗ್ ಕಲ್ಪಯರ್?
ನಾವು ಕನ್ನಡಿಗರು ಕಣ್ಣ ಒಂದು.
ಇಂಡಿಪೆಂಡೆನ್ಸ್ ಡೇಕಾ?
ಚಿತ್ರಾನ್ನ.
Independence day.
Independence day ಕುನತೆ ನಮ್ಮನೆ ನಾಡ್ದು ಇಂಡಿಪೆಂಡೆನ್ಸ್ ರಿಲೇಟೆಡ್ ಇಪ್ಪುನ ಅವೇ ನಾಡ್ದು ನಮ್ಮನೆ ಆನ್ಲೈನ್ ಮತ್ತು ಲೆಸನ್ ಮಾಡ್ತಾರೆ. ಆನ್ಲೈನ್ ಅವಡಿಗೆ ಎಂದು ಆಪುಜಿಗೆ.
ಹ್ಮ್.
ಮೀನುಗ್ ಕಾತೊಂದುಲ್ಲ, ಮೀನ್ದ ಹಾರ್ನ್ ಕೇಂಡು ಇಂಚಿ ಬರ್ಪಿನ ತೋಜುಜಿ. ಎಂಕುಲು ಮೀನು ಬತ್ತುಂಡು ಪಂದ್ ಆ ಸೈಡ್ ಬನ್ನಗ ಎಂಕ್ಲೆಗ್ ಹಾರ್ನ್ ಕೇಂಡತೆ, ಅಂಚ ಎಂಕುಲು ಬೇಗ ಬೇಗ ಬತ್ತ. ಇತ್ತೆ ತೂನಗ ಮುಲ್ಪ ಕಾತೊಂದುಲ್ಲ, ಮೀನ್ ಬರೊಂದಿಜ್ಜಿ. ನವಿಲು ಮಾತ ಉಂಡತೆ. ಈ ಸೈಡ್ ಹಿಡ್ದು ಈ ಸೈಡ್ ಪೋವೊಂದುಲ್ಲ. ಈ ಸೈಡ್ ಗುಡ್ಡೆ, ಈ ಸೈಡ್ ಗುಡ್ಡೆಡ್ದು ಪೂರ ಇಂಚಿ ಸೈಡ್ಗ್ ಪೋವೊಂದುಲ್ಲ ಇತ್ತೆ. ಇಂಚಿ ಈ ಸೈಡ್ ಇತ್ತೆ ಗೂಡು ಎಂಚಿನಾಂಡಲ ಇಪ್ಪೊಡು. ಅಂಚಾದ್ ಪೂರ ಇತ್ತೆ ಕತ್ತಲೆ ಆವೊಂದುಂಡತೆ, ಇಂಚಿ ಶಿಫ್ಟ್ ಆವೊಂದುಲ್ಲ. ದಾಯ್ ದಾದಂಡು ಅವು ಬರ್ಸ ಬನ್ನ ಮಾತ್ರ ನೀರಿಪ್ಪುನ ಇಡಿ ತೆಪ್ಪುಜಿ. ಇಂಚ ಬಲ್ಲ, ಇಂಚ ಬಲ್ಲ, ಅವ್ಲು ಮಿತ್ತುಡು. ಬೊಚ್ಚಿ ಬೊಚ್ಚಿ. ಚಿನ್ನು ಮೀನ್ ದಾಕುಲು ಸ್ಪೀಡ್ ಇಪ್ಪೇರಾ ಮೆಲ್ಲ. ಆನ್ ದಾಲ ಪನಿಯರ.
ಮೌಲಿತ್ತ ಗಾಡಿ ಬುಡಿಯರೆ ಕಲ್ಪುನು. ಮೋಲು ಎಟ್ಟ ಅಂಚಿ ಇಂಚಿ ಪೋನಗ ವರ್ಷಕ್ಕೂ ತಡೆ ಒಂದಿಜ್ಜಿ. ಆಯಗ್ ಗಾಡಿದ ಮಸ್ತ್ ಇಂಟ್ರೆಸ್ಟ್. ತುಲೆಗೆ ಅಲ್ನ ಬೆರಿಯೆ ಪಾರ್ ಬರ್ಪೆ. ಅಲೆಗ್ ಡಬಲ್ ರೈಟ್ ಮಾತ ಇತ್ತೆ ಆಪುಜತೆ, ಇಜ್ಜಿಂಡ ಕುಲೊಂದೆ ಬೈದುವೆ.
ಉಂಡು ಮೀನ್ ತೂಲೆ, ಇನಿ ಬಂಗುಡೆ ಮೀನು ದಾಲ ಇಜ್ಜಾಂಡ್. ಯಾನ್ ಉಂದು ದೆತ್ತೊಂಡೆ ಕಲ್ಲಂಗಾಯಿಗೆ ಫ್ರೈ ಮನ್ಪುಗಾನು ನೆನ್ ದೆತ್ತೊಂಡೆ. ತೂಕ ಫ್ರೈ ರೆಸನ ಅಂದಿತ್ತು ಇಲ್ಲಡೆ ಪೋದು ಮನ್ಪೊಡು.
ಫ್ರೈ.
ಬಲೆ ಪೋಯ್. ಮೀನು ಒಂತೆ ಜೋಕ್ಲೆ ಫ್ರೈ ಮನ್ಪರೆ ಮಸಾಲೆ ಮಂತದಿಯೆ. ಒಂತೆ ಐತ ಮುಟ್ಟೆನ ಉಂಡತೆ ಮಂಡೆ ಮಂಡೆನ್ ಸಾರು ಮನ್ಪುಗ ಅಂದ್ ರೆಸಕ್ಲ ಮಸಾಲ ಕಡೆ ದೀಯೆ. ನಾಲ್ ಮೀನುಡು ರೆಸಲ ಮನ್ಪುನು, ಫ್ರೈಲ ಮನ್ಪುನು. ಐನ್ ಪೀಸ್ ಮೀನನ್ನು ಫ್ರೈ ಮಂತೊಂದುಲ್ಲೆ. ಬೊಕ್ಕ ನಾಲ್ ಪೀಸ್ ಐತ ಮಂಡೆ ಇತ್ತುಂಡತೆ, ಐತ ರೆಸ ರೆಸ ಪರಿಮಳ ಆತುಂಡು. ಒಂಜಿ ಮೀನುಡು ತೆತ್ತಿತ್ತುಂಡು, ಒಡೆ ಪೋಂಡು ತೆತ್ತುಂಡು ತೆತ್ತಿತ್ತುಂಡು. ಮೀನ್ದ ಮಿತ್ತು ಕುಲ್ದೊಂದು ತೆತ್ತಿಯಲ್ಲಿ ಕಲ್ಲುರ್ದ ರೆಸ ಉಂಡತೆ ಅಂಚನೆ ಆತುಂಡು. ಅವನು ಒಂಚೂರು ಚಪ್ಪೆ ಮೀನು, ಮುಳ್ಳು ಕಮ್ಮಿ ಮಾತ್ರ. ಅಂಚ ಮೀನು ರೆಸ ಆಂಡ್ ನನೊಂಜಿ ಫ್ರೈ ಆಂಡ್ ಉನ್ಪಿನಿ ಜೋರು ಬಡ ಒಂದುಂಡು. ಇತ್ತೆ ಫ್ರೈ ಆಯ್ಲಕನೆ ಒನಸ್ ಮನ್ಪುನು.
ತೂಲೆ ಮೀನ್ ಫ್ರೈ ಆಂಡ್. ಎಂಕುಲು ವನಸ್ಲ ಮಲ್ಪುನು, ಜೋರು ಬಡ ಒಂದುಂಡು. ಗಟ್ಟಿಡು ರಡ್ಡು ವನಸ್. ಮೀನ್ದ ತೆತ್ತಿ ತೂಲೆ.
ಎಂಚ ತಿರ್ಗವಣಿ?
ಮೀನ್ದ ತೆತ್ತಿ.
ಎಂಚ ತಿರ್ಗವಣಿ ಇಂಚ.
ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ನು ಇಡೆಗೆ ಎಂಡ್ ಮನ್ಪುವೆ. ಇನ್ನಿತ್ತ ಈ ವ್ಲಾಗ್ ಇಷ್ಟ ಅಂಡ, ಇನ್ನಿತ್ತ ಈ ತುಳುತ್ತ ವ್ಲಾಗ್ ಇಷ್ಟ ಅಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ.